ಮನೇಲಿ ಬೆಚ್ಚಗೆ ಕೂತ್ಕೊಂಡು ಟಿವಿಲಿ ಯಾವುದೋ ಸೀರಿಯಲ್, ಸಿನಿಮಾ, ಕ್ರಿಕೆಟ್ ಮ್ಯಾಚ್ ಅಥವಾ ಅಡುಗೆ ಮನೆಯಲ್ಲಿ ಮಿಕ್ಸರ್ ಗ್ರೈಂಡರ್ ಏನೋ ಒಂದು ಆನ್ ಮಾಡಬೇಕು ಅಂತ ಅಂದ್ಕೊಳ್ತಿದ್ದಾಗಲೇ ಸಡನ್ನಾಗಿ ಕರೆಂಟ್ ಹೋಗ್ಬಿಡುತ್ತೆ. ಛೇ, ಈಗಲೇ ಕರೆಂಟ್ ಹೋಗಬೇಕಾ? ಇವ್ರಿಗೇನು ಮಾಡೋದಕ್ಕೆ ಕೆಲಸ ಇಲ್ವಾ? ಬೇಕಾದ ಹಾಗೆ ಕರೆಂಟ್ ತೆಗಿತಾರೆ, ಬಿಲ್ ಮಾತ್ರ ಕರೆಕ್ಟ್ ಟೈಮ್ಗೆ ಕೊಡ್ತಾರೆ, ಕಾಲ್ ಮಾಡಿ ಸರಿಯಾಗಿ ಉಗಿದ್ರೆ ಬುದ್ಧಿ ಬರುತ್ತೆ ಅಂತ ಬೆಸ್ಕಾಮ್, ಮೆಸ್ಕಾಮ್, ಹೆಸ್ಕಾಮ್, ಜೆಸ್ಕಾಮ್ ಅವರ ಆಫೀಸ್ಗೆ ಕಾಲ್ ಮಾಡೋದು ಅಥವಾ ಆ ಪರಿಸರದ ಲೈನ್ ಮ್ಯಾನ್ಗೆ ಅಥವಾ ವಿದ್ಯುತ್ ನಿಗಮದ ಯಾರೋ ಇಂಜಿನಿಯರ್ಗೆ ಕಾಲ್ ಮಾಡಿ ಬೈಯೋದು, ಇದು ಸರ್ವೇ ಸಾಮಾನ್ಯ ಅಲ್ವಾ? ಆದರೆ ಮಳೆಗಾಲದ ದಿನಗಳನ್ನು ಒಮ್ಮೆ ನೋಡಿ. ಗಾಳಿ ಮಳೆಗೆ ಭೂಕುಸಿತ, ಮರಗಳು ತುಂಡಾಗಿ ಎಲೆಕ್ಟ್ರಿಕ್ ವೈರ್ಗಳ ಮೇಲೆ ಬೀಳೋದು, ಮತ್ತೆಲ್ಲೋ ರೋಡ್ ಆಕ್ಸಿಡೆಂಟ್, ಇನ್ನೆಲ್ಲೋ ರಸ್ತೆ ಕಾಮಗಾರಿ, ಲೈಟ್ ಕಂಬಗಳು ತುಂಡಾಗಿ ರೋಡ್ ಸೈಡಲ್ಲಿ ಬೆಟ್ಟ ಗುಡ್ಡಗಳಲ್ಲಿ ಬಿದ್ದದ್ದು, ಎಲೆಕ್ಟ್ರಿಕ್ ವೈರ್ಗಳು ನೇತಾಡ್ತಾ ಇರೋವಂಥದ್ದು, ಊರಿಗೂರೇ ಕತ್ತಲಲ್ಲಿರೋಂಥ ಪರಿಸ್ಥಿತಿ. ಆಗಲೇ ಅವರು ಬರ್ತಾರೆ. ಬೆರಳೆಣಿಕೆಯಷ್ಟು ಜನ. ಎಡಬಿಡದೆ ಸುರಿಯೋ ಮಳೆ, ಗಾಳಿ, ಗುಡುಗು, ಮಿಂಚು, ಚಳಿ ಇದ್ಯಾವುದಕ್ಕೂ ಹೆದರದೆ ಬೆದರದೆ ಹಾಳಾಗಿರೋದನ್ನ ಸರಿ ಮಾಡೋ ಕೆಲಸ ಮಾಡ್ತಾರೆ. ಕೆಲವೊಮ್ಮೆ ಹಗಲು ರಾತ್ರಿಗಳ ಪರಿವಿಲ್ಲದೆ ಅವರ ಕೆಲಸ ನಡೀತಾ ಇರತ್ತೆ. ಅವ್ರಿಗೂ ಮನೆ ಇದೆ, ಫ್ಯಾಮಿಲಿ ಇದೆ, ಅವ್ರ ಮನೆಯವ್ರಿಗೆ ಭಯ, ಆತಂಕ ಇದೆಲ್ಲನೂ ಇರುತ್ತೆ. ಆದರೆ ಅದ್ಯಾವುದನ್ನು ಲೆಕ್ಕಿಸದೆ ಸೈನಿಕರ ಹಾಗೆ ಕೆಲಸ ಮಾಡ್ತಾರೆ. ಮಳೆ ನಿಂತ ಮೇಲೆ ಬಂದು ಸರಿ ಮಾಡ್ತೀನಿ, ಇಲ್ಲ ನಾಳೆ ಮಾಡ್ತೀನಿ ಅಂತೆಲ್ಲ ಯಾವ ಲೈನ್ ಮ್ಯಾನ್ ಕೂಡ ಅಥವಾ ಯಾವ ಇಂಜಿನಿಯರ್ ಕೂಡ, ವಿದ್ಯುತ್ ನಿಗಮದಲ್ಲಿ ಕೆಲಸ ಮಾಡೋ ಯಾವ ಸಿಬ್ಬಂದಿ ಕೂಡ ಹೇಳಲ್ಲ. ನಮ್ಮ ಮನೆ ಬೆಳಗಿಸುವ ಅವರ ಕಾಯಕ ಅನ್ನೋದು ಕೆಲವೊಮ್ಮೆ ಅವರ ಮನೆ ದೀಪ ಆರೋ ಹಾಗೆ ಕೂಡ ಆಗಿದೆ. ಅವರ ಕೆಲಸ ಸ್ವಲ್ಪ ಲೇಟ್ ಆದರೆ ಬೈಯೋದಕ್ಕೂ ಮೊದಲು ಅವ್ರು ಮಾಡೋ ಕೆಲಸ ಅದನ್ನು ನಾವೇ ಒಂದು ವೇಳೆ ಅವ್ರ ಸ್ಥಾನದಲ್ಲಿ ನಿಂತು ಮಾಡ್ತಿದ್ರೆ ಹೇಗಿರ್ತಿತ್ತು ಅನ್ನೋದನ್ನು ಒಮ್ಮೆ ಯೋಚಿಸಿ. ಅವ್ರಿಗೆ ಸ್ಯಾಲರಿ ಬರುತ್ತೆ ನಿಜ, ಆದರೆ ಆ ಕೆಲಸ ಎಲ್ಲರಿಗೂ ಮಾಡೋಕ್ಕಾಗಲ್ಲ ಅಲ್ವಾ? ಬೇರೆ ಬೇರೆ ಸಾಧನೆಗಳನ್ನು ಮಾಡಿದವರನ್ನು ಸಮಾಜ ಗುರುತಿಸುತ್ತೆ, ಗೌರವಿಸುತ್ತೆ. ಆದರೆ ಇಂಥವ್ರ ಕೆಲಸಗಳು ಅದು ಅವ್ರ ಕರ್ತವ್ಯ ಮಾಡ್ತಾರೆ, ಸಂಬಳ ಬರುತ್ತೆ ಅನ್ನೋದಕ್ಕಷ್ಟೇ ಸೀಮಿತ ಆಗಿರೋದು ವಿಪರ್ಯಾಸ ಅಂತಲೇ ಹೇಳಬಹುದು. ಸುರಿಯೋ ಮಳೆಯಲ್ಲಿ ಯೋಧರ ಹಾಗಿರೋ ಅವರ ಕೆಲಸಗಳನ್ನು ಗುರುತಿಸಿ ಗೌರವಿಸುವ ಕಾರ್ಯಗಳು ಮುಂದಿನ ದಿನಗಳಲ್ಲಾದರೂ ಆಗಲಿ. ಕೊನೆ ಪಕ್ಷ ಅವ್ರ ಜೀವಕ್ಕೇನೂ ತೊಂದರೆ ಆಗದೇ ಇರಲಿ ಅನ್ನೋ ಪ್ರಾರ್ಥನೆ ಆದರೂ ಎಲ್ಲರ ಮನಸ್ಸಲ್ಲಿರಲಿ.